ಹೆಣ್ಮಗು ಹೆಣ್ಮಗು.
ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗಿ ಕೈಕೊತ ನಿಲ್ಲವ ಹಾದಿಗಿ ಆಕೆ ದೊಡ್ಡ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು ನನ್ನ ನೋಡಿ ನಗತಾಳು. ಸಾವಳಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಾವಳಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ.
ಏನ್ಲೇ ಪಡ್ ಪಡ್ಡ ಪುಡ್ ಪುಡ್ಡ ಏನೋ ನಡ್ಸಿಯಲ್ಲೋ ನಿಮ್ಮ ಅವ್ನ. ಬರೇ ಎಲ್ಲ ಹುಡುಗ್ಯಾರ ರಾಯಲ್ ಎನ್ಫೀಲ್ಡ ಬೇಡಿದ್ರೆ HF deluxe Splendor plus ತುಂಬೊಂದು ಅಡ್ಡಾಡ್ಯಾರ ಹುಡುಗರು. ನಿಮ್ಗೆ ಏನು ಕಣ್ಣಾಗ ಕಾಣಂಗಿಲ್ಲನ? ಬಾ ಡಾರ್ಲಿಂಗ್, ಭಾಳ ದಾನ್ಲಿ ಆತತಿ, ಡಿಸ್ಟರ್ಬ್ ಮಾಡೋದು ಬೇಡ ಬಾ.
Love me or hate me
ಆರ ಆರ
darling.
ಕರಿ ಕರಿ, ಅವನ್ ನಾಲ್ಕು ಮಾತು ಹೇಳಕ್ಕನ್ ಕರಿ.
Darling ಬಾ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಎಲ್ಲಿ ಕಿಸ್ಮಿ? ಏ ನಿನ್ನವನ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಮೊದಲು ಇದ್ದೋವಿ ಏಳನೇ ಹುಡುಗಿನ ಲವ್ ಮಾಡಿ ಆಕೆವಾ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆದಳು, ಅವತ್ತು ಮಾರ್ಬಿಟ್ನ ಅವ್ನು.
ಒಂದ್ ಮುಂಜಾನೆ ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತಿಲ್ಲಲೇ.
ಅದ್ರಾಗ ಏನ್ ತಪ್ಪೈತ್ ಬಿಡು. ಮೊದ್ಲ ತಂಪಿನ ದಿನ ಒಂದ್ ಹೆಣ್ಣ ಎಲ್ಲಿರ್ತತ, ಒಂದ್ ನಾಲ್ಕು ಗಣ್ಣ ಇರೋದು ಸ್ವಾಭಾವಿಕ.
ಯಪ್ಪ, ನಾಯಿ ಬೆನ್ನ ಹತ್ತದಂಗ ಹತ್ತದ್ ಬಿಡು. ಇನ್ನ ಚಂದಂಗ್ ಯಾವ್ದಾರ ಉದ್ಯೋಗ ಮಾಡೋದ್ ಕಲಿ, ಅವಾಗ ಹೆಣ್ಮಕ್ಳು ನಿನ್ಗ ಬೆನ್ನ ಹತ್ತಿ ಬರ್ತಾರ.
ಯಾಕ? ಏ ನಾನು ಶಾನೆ ಆಗಿನವೀಗ.
ಯವ್ವ
ಹ್ಞೂ, ಮೊನ್ನೆ ಇದ್ದ ಶಾನೆ ಆಗ್ಬಿಟ್ಟನ ಈಗ.
ಯವ್ವ.
ಹ್ಞೂ, ಅದು ಎಲ್ಲಿ ಸಿಕ್ಕಲ್ಲ ನೌಕರಿ ಕೇಳಕ್ಕೆ ಹೋದ್ನ, ಇಂಗ್ಲೀಷ್ ಬೇಕು ಇಂಗ್ಲೀಷ್ ಬೇಕಂದ್ರ ಅದಕ್ಕೆ ನಾನು ಮತ್ತು ಐತಾರ ಸಾಲಿಗೆ ಹೋಗಿದ್ದೆ.
ಹಾ ಹಾ
ಹ್ಞೂ, ಸಾಲಿಗೆ ಹೋಗಿ ಕಲಿತು ಬಂದನ ಈಗ.
ಏನ
A for egg rice, B for by egg, C for chicken 65.
30 ರೂಪಾಯಿ 50 ಗ್ರಾಮ್.
ಅವ ಯಾವಲ್ಲಿ ನಿನ್ನ ಸಾಲಿ ಕಲ್ಸ್ದವ ನಿನಕಿಂತ ಶಾಣೆ?
ಅವ ಮತ್ ನಾ ಇಟ್ಟೆಲ್ಲ ಕಲಿತ್ನಲ್ಲ, ಇನ್ನು ಅವನಕಿ ಮುಂದೆ ಹೋಗ್ಕನತ್ ಮಧ್ಯಾಹ್ನದಾಗ ಎಣ್ಣೆ ತೊಗೊಂಡ್ ಸತ್ ಬಿಟ್ಟವ. ಇನ್ನೂ ಭಾಳ ಕಲಿಯೋದಿತ್ತು ನಾ ಇನ್ನ.
ನೀನು ನೋಡಕ್ ಕಾಲರ ಸತ್ ಬಿಟ್ಟ ನಾವ.
ಎ ಪಾರ್ ಕಲಾಸ ಅದಾವ ಮರ ಕೆಲಸ ಪಲ್ಸ ಎದಕ್ ಬೇಕು ಉದ್ಯೋಗ?
ಅಯ್ಯ, ಕುಂತ್ ಉಣಕ್ ಬೇಕ.
ಕುಂತಿನ್ನಕ್ಕೆ ಎಣ್ಣೆ ನಿಮ್ಮವನ್ ದನದಂತ ದನ ಹರಿಗಾಡಿ ಮೇವ್ತತ್, ನಿನಗೇನು ಅಳಗಲ್ಲ?
ದನ ಮಾಡಿ ಅಣ್ಣನ ಮಾತಾ
ನಾನ್ ನೆನ ದನ ಆತ ಮತ್ತ ಅವ ಹರಿಗಾಡಿ ಮೇವ್ತಾವ. ಭಗವಂತ ಇಟ್ಟಿರ್ತಾನ ರೊಕ್ಕ ರೊಟ್ಟಿ ಕೊಟ್ಟನ ಕಸಕ್ಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂಡ್ ತಿನ್ಬೇಕವ.
ನಾ ದುಡು ತಿನ್ನಂಗಿದ್ರ ನಿನ್ನಂತಂದ್ ಯಾಕೆ ಗಂಟು ಹಾಕೋಬೇಕ?
ವಾತಾವರಣಕ್ಕರ ಮಾಡ್ಕೋಬೇಕಾಕತ್ತಲ್ಲ
ಯಾವ ವಾತಾವರಣ?
ತಂಪಿನ ದಿನ. ಹ್ಞೂ, ಇದು ತಂಪಾದ ವಾತಾವರಣಕ್ಕರ ಮಾಡ್ಕೋಬೇಕಾಕತಿ. ಬ್ಯಾಸ್ಗ್ಯಾಗ ಗಣ ಬ್ಯಾಸ್ರ ಆಕತಿ ಬೇಡವ.
ಮತ್ ಬ್ಯಾಸ್ಗ್ಯಾಗ ಹೆಂಗ್ ಮಾಡೋದು?
ನಾ ಅಡಿಗೆ ಮನೆ ಮುಕ್ಕೋತ ನೀ ಪಾಠಶಾಲೆ ಮುಕ್ಕೊಂಬಿಡು.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕು ನಾನು.
ನೋಡ್, ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಕಟ್ಕೊಂಡು ಕೂತನು. ಸಿಕ್ಕವ್ರ ಕಡೆ ಕಾಲ್ ಕಾಲ್ ಮರಲಿ ಹೊಡೆಸ್ಕೊಂಡು ಸಾಕಾಗೈತಿ, ಪಟ್ನ ಮದುವೆ ಆಗೋದು.
ನನಗಾಗಂಗಿಲ್ಲ, ನೀ ಉದ್ಯೋಗ ಮಾಡ, ಆಮೇಲೆ ಹಾಕ್ತೀನಿ.
ಏ ಮರ, ನೀವು ಉದ್ಯೋಗ ಮಾಡಂದದಕ್ಕೆ ಅವ್ರ ಇವ್ರ ಕೈಕಾಲು ಹಿಡಿದು ಗಾಲಿ ಇದ್ರಾಗ ಜಮ್ಕಂಡಾಗ ಒಂದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾವು.
ಹಾ
ಒಬ್ಬಾಕಿ ಬಂದಳು, 28 ಸೀರೆ ತೆಗ್ಸಿದಳು.
ಹಾ
ಆಮೇಲೆ ಲಾಸ್ಟಿಗೆ ಒಂದು ಸೀರೆ ತೊಗೊಂಡು ಮತ್ತೊಂದು ಮಾತಂದು ಒಕ್ಕಳಕಿ.
ಏನಂದಳು?
ದೊಡ್ಡವ್ರ ಒಂದು ಮಾತಂದು ನೆನಪಾಗಿ ಬಿಡ್ತೇವಿ.
ಯಾವ್ದು?
ಅದು ಭಾಳ ಎಮ್ಮಿದ್ದಲ್ಲಿ ಕೋಣ ಹೊಗಸ್ ಬರುತ್ತಾ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಹೊಗಸ್ ಬರೋದಂತ.
ಯಾಕೋ?
ಒಂದು ತೆಗ್ಸಿಗಳು, ಎರಡು ತೆಗ್ಸಿಗಳು, 108 ಸೀರೆ ತೆಗ್ಸಿ ಲಾಸ್ಟಿಗೆ ಒಂದು ಮಾತಂದು ಒಕ್ಕಳಕಿ.
ಏನಂದಳು?
ಇದ್ರಾಗ ಏನಾರು ತೂತ್ ಗೀತಿದ್ರೆ ವಾಪಸ್ ಅಂದಳಕಿ.
ಹೌದು.
ನಾನು ಹಂಗ ಅಂದೆಕಿ, ನೀ ತೂತರ ತೋರ ಸೀರೆ ಫ್ರೀ ಒಯ್ ಅಂದೆ.
ಏನು? ಏಯ್
ಸೀರೆ ಅಂದ್ ಸೀರೆ ಅಂದು
ಹಂಗ ಹೇಳಲೇ ಸೀರಾ ತೂತನ್ನ
ನಾನು ಅದನ್ನ ಅಂದೆ. ಆಕಿ ಗ್ಯಾಪ ಕೊಡ್ಲಿಲ್ಲ, ಚಪ್ಪಲ್ ಬಾಯಾಗ ತುರಿಕ್ ನೆತ್ತ ತೆಗೆದು ಬಿಟ್ಟಳಕಿ.
ಚಲೋ ತಗದಾಳ ಮತ್ತ.
ಏ ಖಣ ತಿಂಡಿ ಹೆಣ್ಮಗಳಾಕಿ, ಭಾಳ ಬಿರ್ಸ್ ಹೆಣ್ಮಗಳಾಕಿ. ಆ ಕಡಿದ್ದಾಗ ಭಾಳ ಕೆಟ್ಟ ವಾಯವ್ವ.
ನೀ ಏನ್ ಕಡಿಮೆ ತಿಂಡಿ ಐತೆ ನಿನಗ್? ಜಾಸ್ತಿನೇ ಐತಿ ನಿನಗ.
ಮತ್ತು ಅದಕ್ಕೆ ಇಲ್ಲಿ ತುರ್ಕಿದ್ದು ಇಲ್ಲಿ ಬತ್ತದು. ಭಾಳ ಮಾಡಕ್ ಹೋಗಿದ್ನಲ್ಲ, ಅದು ಕಂಪೌಂಡರ್ ತೆಗೆದಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಬ್ಯಾರೆ ಉದ್ಯೋಗ ಮಾಡ. ಮತ್ತ್ಯಾವ್ದು? ಹಾ
ಬರೀ ಹಾವು ಕಡದ ಪೇಷಂಟ್ ಬರುವ ಅಲ್ಲಿ. ಒಂದೇ ದಿನ ಒಂದು ಹಾವು ಕಡದ ಪೇಷಂಟ್ ಬತ್ತ, ಡಾಕ್ಟರ್ ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿಬಿಟ್ಟ. ಅಲ್ರಿ ಡಾಕ್ಟ್ರ, ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು,
ಯಪ್ಪ, MBBS ಅದು.
ಅದು ಚಂದಂಗೆ ಹೋಗಿ ಕಲ್ತಿದ್ರ. ಮಧ್ಯಾಹ್ನ ಊಟದ ಪುರ್ತಕ ಅಟ್ಟ ಹೋಗಿದ್ರ ಅಂದ್ರೆ ಎಮ್ಮಿ ಬೋಳಸ ಅದು.
ನೀ ಅಟ್ಟಕ ಕಲ್ತೇನು ಸಾಲಿ?
ಇಲ್ಲಪ್ಪ, ನಾವು ಹೋಗೇ ಇಲ್ಲ, ಸುಮ್ಮ ಗುಳ್ಳೋ ನಾಡಕಟ್ಟು ಹೋಗಿದ್ ನೋಡಿ ನಾ ಕನ್ನಡ ಸಾಲಿ. ಮತ್ತು ಚಂದಂಗೆ ಸಾಲಿ ಕಲ್ತಿದ್ರ ನಾಯಕಂಗೆ ಊರು ಊರು ಅಡ್ಯಾಡ್ತಿದ್ನಿ.
ಕೆಟ್ಟವನ.
ಅದು ಹಂಗಾತ. ಆಮೇಲೆ ಮರುದಿವ್ಸ ಡಾಕ್ಟರ್ ಇರಲಿಲ್ಲ, ಮತ್ತೊಂದು ಪೇಷಂಟ್ ಬರ್ತವೆ. ಡಾಕ್ಟರ್ಕಿಂತ ನಾನಾ ಶಾನೆ ಆಗ್ಬೇಕಂತ ದೊಡ್ಡದೊಂದು ಹಗ್ಗ ತೊಗೊಂಡು ಕುತ್ತಿಗೆಗೆ ಕಟ್ಟಿಬಿಟ್ಟೆ.
ಏ ಸತ್ತ ಹೋಗ್ತಾರ.
ಸಾತ್ರ ಸಾಯಿಲ್ ಬಿಡಿ, ಯಾರಿಗೆ ಗಣ ಬ್ಯಾಸರಾಗ್ಯಾರ ಭೂಮಿ ಮೇಲೆ. ಏನು ಒಂದಿಬ್ರು ಸತ್ರ ಅಂದ್ರೆ ಏನು ಏನು ಭೂಮಿಗೆ ಏನಾರು ಕಡಿಬೇಕತ್ತನ? ಆಯ್ಲಾಕ್ ಬಿಡು.
ಏ ಬರ್ಗೆಟ್ಟವನ, ನಾನ ಸಿಗ್ತೀನಿ ಲವ್ ಮಾಡಕ್.
ಯಾಕ
ಬ್ಯಾರೆ ರಗಡ ಮಂದಿ ಹುಡುಗ್ಯಾರ ಅದಾರ, ಹೋಗವ್ರ ಹಿಂದ.
ಬ್ಯಾಡ್ ಚಿನ್ನ, ನನಗೆ ನಿನ್ನ ಮೇಲೆ ಇದ್ದ ಇಂಟ್ರೆಸ್ಟ್ ಯಾರ ಮೇಲೂ ಬರೋ ಒಲ್ದು ಒಟ್ಟ.
ಯಾಕ
ನಕ್ಷತ್ರಗಳು ಭಾಳ ಅದಾವ ಭೂಮಿ ಮೇಲೆ, ಆದ್ರೆ ಹೊಳೆಯೋ ನಕ್ಷತ್ರಗಳು ಕೆಲವೊಂದಿಷ್ಟು ಮಾತ್ರ. ಭೂಮಿ ಮೇಲೆ ರಗಡ್ ಹುಡುಗಿಯರ್ ಅದಾರ ಕರೆ, ನನ್ನ ಹೃದಯ ಮಿಂಚು ನಕ್ಷತ್ರ ನೀವು ಒಬ್ಬಾಕಿನ.
ಇಷ್ಟು ಮಾತಾಡಮ್ಮ, ಮೊನ್ನೆ ಬಾಜು ಮನೆಕಿನ್ ಲವ್ ಮಾಡಿದ್ದೆ ಅಂತ.
ಮತ್ತು ಅದಕ್ಕೆ ಕಾಲು ಕಾಲು ಮರಲೆ ಹೊಡೆಸ್ಕೊಂಡಲ್ಲ.
ಯಾಕ?
ಮತ್ತೆ ಇನ್ನೇನೈತಿ, ಹೋಗಿ I love you ಅಂದ.
ಹಾ
ಅದು I love you ಅನ್ನ ಅಕ್ಕಿ ಬಂದು ಹೊಡೆದಳು, ಅದು ಹೊಡಿ ಒಳ್ಳಾಕ.
ಹಾ
ಅವ್ರ ಬಂದು ಬಂದಳು, ಹೊಡೆದಳು, ಅಕ್ಕಿ ಹೊಡಿ ಒಳ್ಳಾಕ. ಎಲ್ಲಾರು ಹೊಡೆದ್ರವಿ ಬೇಜಾರಾಗಿಲ್ಲ ನನಗೆ. ಆಕಿ ಗಂಡ ಬಂದು ಯಾಕೆ ಹೊಡಿಬೇಕಾಗಿತ್ತು ಬೋಸುಡಿಕೆ ಅವ?
ಅಂದ್ರ ಅಂಟಿನ್ ಲವ್ ಮಾಡಿ ಮದುವೆ ಆದಾಕಿನ ಏನ ಬಂಡಿ ಕೆಟ್ಟೋದಿಲ್ಲ ಎಲೆ ಅಂಟಿ ಲವರ.
ಅವರ ಬೇಸಿನ ಹುಡುಗಿಯರಿಗೆ ಇತ್ತೀಚಲಾಗ ಅದ್ರಾಗ ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ಟತಿ.
ಯಾಕ
ಸುಮ್ಮ ಹುಡುಗಿಯರ್ ಲವ್ ಮಾಡಿದ್ರ ಮತ್ತೆ ಲಿಪ್ಟಿಕ, ಪೌಡ್ರ, ಮೊಬೈಲ್ ಕರೆನ್ಸಿ, ಮೊಬೈಲ ನಾವು ಕೊಡಿ ಸಳಗಾಲ ಆಗ್ಬೇಕು. ಆಂಟಿಗಳು ಲವ್ ಮಾಡಿದ್ರೆ ಅವಟ್ಟು ಖರ್ಚಿಗೆ ಇಮ್ಮಲ್ ಪುರ್ತಕ್ಕೆ ರೊಕ್ಕ ಕೊಟ್ಟು ಜೀವನ ನಡೆಸ್ತಾವ ನಾವು. ಹೌದಿಲ್ಲ? ಹಾಂ, ಹಿಂಗಂದು ಎಲ್ಲರ ಮನೆ ಕಿಲಿ ಹಾಕಿಸ್ಬಿಡ್ರಿ ನೀವು. ಹೌದು ಹೌದು ಹೌದು.
ಏನ ಬರ್ಗೆಟ್ಟಾರದಿರಪ್ಪ ನೀವಾರ.
ಬಡ ಗಣ ಬರಗಟ್ಟ.
ಹಿಂಗಾಗೆ ಗೌರ್ಮೆಂಟ್ದವ್ರು ನಿಮ್ಮನ್ನ ಹಿಂದ ಉಳಿಸ್ಯಾರ, ಎದಕ್ಕೂ ಮುಂದ ಕರಿವಾರ ಅವ್ರು.
ಹೌದು, ಅನ್ಯಾಯ ಭಾಳ ನಡೆದೈತಿ ಗಂಡಸ್ರ ಜೀವನದಾಗ.
ಆ.
ನಾವೆಲ್ಲ ಗಂಡಸರು ಒಗ್ಗಟ್ಟಾಗಿನ ಮೇಲೆ ಹೌದು, ಅದು ಕರೆನ. ಬಸ್ನು ಇವ್ರಿಗೆ ಫ್ರೀ, ಆ ರೇಷನ್ ಕಾರ್ಡ್ ರೊಕ್ಕನೂ ಇವ್ರಿಗೆ, ಮತ್ತು ತಿಂಗಳಿಗೆ 2000ನೂ ಇವ್ರಿಗೆ, ಎಲ್ಲ ಇವ್ರಿಗೆ. ಆದ್ರೆ ಗಂಡಸರು ಭೂಮಿ ಮೇಲೆ ಇರುನು ಏನು ಎಣ್ಣೆ ತಗೊಂಡು ಸಾವುನು ಅದು ತಿಳಿವಲ್ಲಾಗ್ಯದ. ಎಲ್ಲ ಗಂಡಸರು ನಾಳೆಗೆ ಒಗ್ಗಟ್ಟಾಗ್ರಿ. ನಾಳೆಗೆ ಒಂದು ಮನವಿ ಪತ್ರ ಬರುನು. ಆ ಬಸರಾದ್ರೆ ಇವ್ರಿಗೆ 6000 ಕೊಡ್ತಾರೆ, ಬಸರು ಮಾಡಿದ್ರೆ ಒಂದು 10 ರೂಪಾಯಿ ಬೇಡ. ನಾಳೆಗೆ ಹೋಗಾರ್ದು ನಾವು.
ಯಪ್ಪ ಅಣ್ಣಗಳ, ನಾವು 9 ತಿಂಗಳು ಕಷ್ಟ ಪಟ್ಟಿರ್ತೀವಿ.
ನೀವು 9 ತಿಂಗಳು ಕಷ್ಟಪಡ್ಬೇಕಾದ್ರೆ ನಾವು ಎಷ್ಟು ರಾತ್ರಿ ಕಷ್ಟಪಟ್ಟಿರ್ತೀವಿ ನಮಗೆ ಗೊತ್ತಿಲ್ಲ. ಅದು ತ್ರಾಸ ನಮಗೂ ಆಗಿರ್ತತಿ, ನಿಮಗೂ ಆಗಿರ್ತತಿ. ಅದ್ರಾಗ ನೀವು ಒಂದು 3000 ತೊಗೊಂಡು ನಮಗೊಂದು 3000 ಕೊಟ್ರೆ ಮತ್ತೆ ನಾವು ಗೋಡಂಬಿ ದ್ರಾಕ್ಷಿ ತಿಂದು ಮುಂದಿನ ಪ್ರಿಪ್ರೇಷನ್ ತಯಾರಾಗಿರ್ತೀವಿ.
ಏಯ್!